ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ ಹೇಳಿದ ಸತ್ಯ ಕೇಳಿ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ, ತನ್ನ ಪರಿಸ್ಥಿತಿನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಹಾಗಿದ್ರೆ ಆಗುತ್ತೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಗಾಯ ಜಾಗಕ್ಕೆ ಭಾಗ್ಯ ಬಂದಿದ್ದಾರೆ. ಆದರೆ ಭಗಾಯ ಭಗಾಯ ಅಂತ ಎಲ್ಲರೂ ಕರೀತಾ ಇದ್ರು ಕೂಡ ಭಾಗ್ಯ ಯಾಕೆ ಅನ್ನೋ ಪ್ರಶ್ನಾರ್ಥಕವಾಗಿದ್ದಾರೆ ಹೊರತು ಅವರ ಜಾಗಕ್ಕೆ ನಾನು ಬಂದಿದ್ದೀನಿ ಅನ್ನೋ ಯಾವೊಂದು ಕಲ್ಪನೆ ಕೂಡ ಅವ್ರಿಗೆಲ್ಲ. ಅದನ್ನು ಹೇಳಬೇಕು ಅಂತ ಕೂಡ ಅನ್ಕೋತಿದ್ದಾರೆ ನಾನು ಭಾಗ್ಯ ಅಂತ. ಆದರೆ ಯಾರೊಬ್ರಿಗೂ ಕೂಡ ಅಷ್ಟು ಕೇಳೋ ತಾಳ್ಮೆ ಇಲ್ಲ, ಸಮಯ ಆಗ್ತಾ ಇಲ್ಲ. ಇದ್ರ ಜೊತೆಗೆ ತಾಂಡವ್ ಶ್ರೇಷ್ಠ ಭಾಗ್ಯ ಮುಂದೆ ಲಾಕ್ ಆಗೋ ಎಲ್ಲ ಕೂಡ ಚಾನ್ಸಸ್ ಇದೆ. ಇಲ್ಲಿ ಭಾಗ್ಯ ತನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಸ್ತಾಳೆ. ಇತ್ತಾಗೆ ತಾನು ಕೆಲ್ಸಕ್ಕೆ ಹೋಗಲೇಬೇಕು, ಆದರೆ ಗೊತ್ತಿರೋರು ಬಂದಿದ್ದಾರೆ, ಅವ್ರು ಏನಾದರೂ ನನ್ನನ್ನು ನೋಡಿದ್ರೆ ಖಂಡಿತ ಮನೇಲಿ ವಿಷಯ ಹೇಳ್ತಾರೆ, ಆನಂತರ ನನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ಮನೇಲಿ, ಬಟ್ ಇದರ ಅವಶ್ಯಕತೆ ನಂಗೆ ತುಂಬಾ ಇದೆ ಅಂತ. ಹಾಗಾಗಿ ಹಿತ ಅರ್ಥ ಮಾಡಿಕೊಂಡಿದ್ದೆ ಭಾಗ್ಯ ಮಾಡಬೇಕಾಗಿರೋ ಕೆಲಸನ ತಾನು ಮಾಡೋಕೆ ಮುಂದಾಗ್ತಾಳೆ. ಶ್ರೇಷ್ಠ ತಾಂಡವ್ನ ಅಟೆಂಡ್ ಮಾಡ್ತಾಳೆ. ಜೊತೆಗೆ ಇಲ್ಲಿ ಹಿತ ಮಾಡಬೇಕಾಗಿರೋ ಕೆಲಸನ ಭಾಗ್ಯ ಮಾಡಬೇಕಾಗಿದೆ. ಪೂಲ್ ಹತ್ರ ಇರೋ ಕಪಲ್ಸ್ಗೆ ಅಟೆಂಡ್ ಮಾಡಬೇಕಾಗಿದೆ. ಬಟ್ ಭಾಗ್ಯ ಅಲ್ಲಿ ನಡ್ಕೊಳ್ಳೋ ರೀತಿ ಮಾಡೋ ಮೆಸ್ಸಪ್ಪಿಂದಾಗಿ ಆ ಕಪಲ್ಸ್ ತುಂಬಾ ಕೋಪ ಮಾಡ್ಕೋತಾರೆ, ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಾರೆ ಕೂಡ. ನಂತರ ಅದು ಕಂಪ್ಲೇಂಟ್ ಕೂಡ ಆಗತ್ತೆ. ಜೊತೆಗೆ ಇಲ್ಲಿ ಭಾಗ್ಯ ಎಂದಾಗಿ ಶೆಫ್ ಕೂಡ ತಲೆ ಕೆಟ್ಟೋಗುತ್ತೆ. Because chef ಹತ್ರ ಕೂಡ ಬಂದು ತುಂಬಾ ಮೆಸ್ಸಪ್ ಮಾಡ್ತಾರೆ ಭಾಗ್ಯ. ಇನ್ನೊಮ್ಮೆ ಈ ರೀತಿ ಆದರೆ ನಾನು ಈ ಒಂದು ಆರ್ಡರ್ಸ್ನೇ ತಗೊಳ್ಳೋದಿಲ್ಲ ಅನ್ನುವ ಎಚ್ಚರಿಕೆನ ಕೂಡ ಅವರು ಕೂಡ ಕೊಡ್ತಾರೆ. ನಂತರ ಇಲ್ಲಿ ಭಾಗ್ಯ ಹಿತಾಗೆ thanks ಹೇಳಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ, because ಅವರಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತ. ಆದರೆ ಹಿತ ಇನ್ನೂ ಕೂಡ ಬಂದಿಲ್ಲ. ಜೊತೆಗೆ ಕೊಲೀಗ್ನ ಕೇಳಿದಾಗ ಅವ್ರು ಇನ್ನೂ ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅನ್ ಅಂತ ಅನಿಸುತ್ತೆ, ಅವ್ರು ಇನ್ನೂ ಕೆಲಸ ಮಾಡ್ತಿದ್ದಾರೆ, ವರ್ಕಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ. ಅವ್ರಿಗೆ thanks ಹೇಳಬೇಕಿತ್ತು. ಓಕೆ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ವೆಯ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಮಾಡೋ ಕೆಲಸ ಅಷ್ಟಿಷ್ಟಲ್ಲ, ಅದನ್ನು ನಾನೇ ಮಾಡಬೇಕು, ಇದನ್ನು ನಾನೇ ಮಾಡಬೇಕು, ಏನಪ್ಪ ಮಾಡೋದು ಅನ್ನೋ ಟೆನ್ಷನಲ್ಲಿ ಹಿತ ಬರ್ತಿದ್ರೆ ಬಿಗ್ ಶಾಕ್ ಕೊಡ್ತಾರೆ ಸೂಪರ್ವೈಸರ್. ಏನ್ರಿ ಅಂದ್ಕೊಂಡಿದ್ರ, ಆ ಕಪಲ್ಸ್ನ ಅಟೆಂಡ್ ಮಾಡಿ ಅಂತ ಹೇಳ್ತಾ ಆ ರೀತಿ ಅಟೆಂಡ್ ಮಾಡೋದಾ ಅಂತ ಹೇಳ್ತಿದ್ರೆ, ಏನಾದರೂ ನಾನು ಅಟೆಂಡ್ ಮಾಡಿಲ್ಲ ಅನ್ನೋ ವಿಷಯ ಗೊತ್ತಾದರೆ ಖಂಡಿತ ಇಲ್ಲಿ ಈ ಸೂಪರ್ವೈಸರ್ ನನ್ನ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಯಾವ ವಿಷಯನೂ ಕೂಡ ಹೇಳ್ದೆ ಸೂಪರ್ವೈಸರ್ ಬೈತಿರೋದನ್ನು ಬೈಸ್ಕೊತಿದ್ದಾರೆ. ಎಷ್ಟು ಮೆಸಪ್ ಮಾಡಿದ್ದೀರಾ ಗೊತ್ತಾ, ಅಷ್ಟು ಎಲ್ಲ ಆರ್ಡರ್ ಕೊಡೋದ್ರಲ್ಲೂ ಕೂಡ ಮೆಸಪ್ ಮಾಡಿದ್ರು, ತೊಗೊಳೋದ್ರಲ್ಲಿ ಲೇಟ್ ಮಾಡಿದಾರ. ಏನ್ರಿ ನೀವು ಇದಕ್ಕೆ ಬರೋದು, ಇದನ್ನು ಓದಿದ್ದು ನೀವು ಏನು ಮಾಡ್ತಿದ್ರ ಇಲ್ಲಿ, ನಿಮ್ಗೊಂಚೂರು ಪ್ರಜ್ಞೆ ಇಲ್ವಾ? ಇದೇ ರೀತಿ ಆದರೆ ಏನು ಮಾಡಬೇಕಾಗುತ್ತೆ ಗೊತ್ತಾ? ಜೊತೆಗೆ ಇನ್ಮುಂದೆ ಯಾವುದೇ ಕಾರಣಕ್ಕೂ ನೀವು ಆರ್ಡರ್ ತಗೋಬಾರ್ದು ಅಂತ ಹೇಳ್ಬಿಡ್ತಾರೆ.
ಇದರಿಂದ ಹಿತಾಗೆ ತುಂಬಾ ಅಪ್ಸೆಟ್ ಆಗುತ್ತೆ. ಜೊತೆಗೆ ಏನಿದೆಲ್ಲ, ಭಾಗ್ಯಕ್ಕೆ ಒಂದು ಆರ್ಡರ್ ತೊಗೊಳಕ್ಕೆ ಬರಲ್ವಾ, ಇಷ್ಟೆಲ್ಲ ಮೆಸ್ಅಪ್ ಮಾಡಿದಾರ. ಅವತ್ತು ಕೂಡ ಭಗಾಯ ಅಂತ ಹೇಳಿದ್ರೆ ನಾನು ಭಾಗ್ಯ ಅಂದರು. ಅವತ್ತು ಸೂಪರ್ವೈಸರ್ ನಿಮಗೆ ಕನ್ನಡ ಬರುತ್ತಾ ಅಂತ ಕೇಳಿದರು. ಹಾಂ, ಕನ್ನಡ ಬರುತ್ತೆ ಅಂತ ಹೇಳಿದರು. ಜೊತೆಗೆ ಟೆಂತ್ ರಿಸಲ್ಟ್ ಹಾಗೆ ಹೀಗೆ ಅಂತ ಮಾತಾಡಿದ್ರು. ಅವತ್ತು ಡ್ರೆಸ್ ಕೋಡ್ ನನಗೆ ಬೇಡ, ಸ್ಯಾರಿನೇ ಉಟ್ಕೋತೀನಿ, ಅದೇ ನಂಗೆ ಕಂಫರ್ಟ್ ಅಂತ ಹೇಳಿದರು. ಜೊತೆಗೆ ಏನೂ ಬರ್ಕೊಳಕ್ಕೆ ಬರಲ್ಲ, ಮಾಡೋಕ್ಕೆ ಬರಲ್ಲ, ಅರ್ಥ ಆಗಲ್ಲ. ಅವತ್ತು ಅವರ ಕಾಲೇಜ್ ಮೇಟ್ ನೋಡಿದ್ರೆ ನೀವು ತುಂಬಾ ರ್ಯಾಂಕ್ ಸ್ಟೂಡೆಂಟು, ಎಲ್ಲರೂ ಕೂಡ ನಿಮ್ಮನ್ನೇ ಹೊಗಳುತ್ತಾರೆ, ನೀವೇ ನಮಗೆ ಐಡಲ್ ಅಂತ ಹೇಳಿದರು. ಆದರೆ ಅವ್ರು ಹೇಳಿದ್ದಕ್ಕೂ ಇವ್ರು ನಡ್ಕೋತಿರೋಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇಲ್ಲ, ಮೊದಲು ನಾನು ಸಿ ವಿ ನೋಡಬೇಕು ಇವ್ರದನ್ನು ಅಂತ ಅಂದ್ಕೊಂಡಿದ್ದೆ. ಡಾಕ್ಯುಮೆಂಟ್ಸ್ ಇರೋ ರೂಮ್ ಕಡೆ ಹೋಗ್ತಿದ್ದಾರೆ. ಬಟ್ ಅವ್ರ ಹತ್ರ ಆ್ಯಕ್ಸೆಸ್ ಇಲ್ಲದೆ ಇರೋದ್ರಿಂದಾಗಿ ಮಾಪ್ ಮಾಡೋರು ಒಳಗಡೆ ಬಂದಾಗ ಅವ್ರ ಹಿಂದೆನೇ ಅವರು ಕೂಡ ಬರ್ತಾರೆ. ಸಿ ವಿ ನೋಡ್ತಾರೆ. ಆ ಸಿ ವಿಲಿ ಭಗಾಯ ಇರುತ್ತೆ, ಅಸ್ಸಾಮೇ ಇರುತ್ತೆ, ಕನ್ನಡ, ಇಂಗ್ಲೀಷ್ ಹಾಗೆ ಅಸ್ಸಾಮಿ ಲ್ಯಾಂಗ್ವೇಜ್ ಮಾತ್ರ ಅವ್ರಿಗೆ ನೋನ್ ಲ್ಯಾಂಗ್ವೇಜಸ್ ಆಗಿರುತ್ತೆ. ಅದು ನೋಡಿದ್ದೆ ಗೊತ್ತಾಗ್ಬಿಡುತ್ತೆ ಹಿತಾಗೆ ಇಲ್ಲಿ ಖಂಡಿತ ಚೀಟಿಂಗ್ ಆಗಿದೆ ಅಂತ. ಜೊತೆಗೆ ಇಲ್ಲಿ ಭಾಗ್ಯಗೆ ಅಷ್ಟರಲ್ಲಿ ತನ್ವಿ ಕಾಲ್ ಮಾಡಿ ಗುಂಡಣ್ಣ ಕೈ ಸುಟ್ಕೊಂಡಿದ್ದಾನೆ ಬಾಮ್ಮ ಅಂತ ಫೋನ್ ಮಾಡಿ ಕರೀತಾಳೆ. ಹಾಗಾಗಿ ಇಲ್ಲಿ ತುಂಬ ತರಾತುರಿಯಲ್ಲಿ ಹೋಗ್ತಿದ್ದಾರೆ ಆಟೋ ಹೊತ್ಕೊಂಡು ಹೋಗೋಕೆ. ಅಷ್ಟರಲ್ಲಿ ಹಿತ ಕಾಲ್ ಮಾಡಿದ್ದೆ, ಬನ್ನಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಇಲ್ಲಿ ಅಂತ ಕರೆದಾಗ, ಇಲ್ಲ ನಂಗೆ ಅರ್ಜೆಂಟ್ ಕೆಲಸ ಇದೆ, ನಾಳೆ ಬಂದು ಮಾತಾಡೋಣ, ನಾನು ಇಷ್ಟೊತ್ತು ನಿಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ ಅಂದಾಗ ಈಗ ಬರ್ತಿರೋ ಇಲ್ವೋ ಬರಬೇಕಷ್ಟೇ ಅಂತ ಆರ್ಡರ್ ಮಾಡಿಬಿಡ್ತಾರೆ. ಇನ್ನೇನು ಮಾಡೋದು, ಭಾಗ್ಯ ಪರಿಸ್ಥಿತಿ ಆಗಿದೆ, ಹೋಗಲೇಬೇಕಾಗಿದೆ. ಈ ಕಡೆ ಭಾಗ್ಯ ಹೋಗಬೇಕಾದ್ರೆ ತಾಂಡವ್ ಭಾಗ್ಯನ ನೋಡ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಕಾರ್ ಹತ್ರ ಇದ್ದ ಇದ್ದಾಗಲೂ ಕೂಡ ಅಲ್ಲಿ ಹಿತ ಕಳಿಸಿರೋ ಫೋಟೋಸ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಇದ್ರಲ್ಲಿ ನಾವು ಬರ್ತಿದ್ರೆ ಎಷ್ಟು ಚೆಂದ ಕಾಣಿಸುತ್ತಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯನ ನೋಡಿ ಟೆನ್ಷನ್ ಆಗಿರೋ ತಾಂಡವ್ ಯಾಕೆ ಇಲ್ಲಿಗೆ ಬಂದಿದ್ದಾಳ, ಈ ರೆಸ್ಟೋರೆಂಟ್ಗೆ ಇವಳು ಬರೋಕ್ಕೆ ಸಾಧ್ಯನಾ, ಖಂಡಿತ ಗೊತ್ತಾಗಿದೆ, ಮುಗೀತು ನಮ್ಮ ಕತೆ ಅಂತ ಶ್ರೇಷ್ಠನ ಎಳ್ಕೊಂಡು ರೆಸ್ಟೋರೆಂಟ್ ಒಳಗಡೆ ಬಂದು ಅವಸ್ಕೋತಿದ್ದಾರೆ. ಈ ಕಡೆ ಏನಾಯಿತು ತಾಂಡವ್, ಯಾಕೆ ರೀತಿ ಎಳ್ಕೊಂಡು ಬಂದೆ ಅಂತ ಶ್ರೇಷ್ಠ ಕೇಳ್ತಿದ್ರೆ, ನೋಡಲ್ಲಿ ಯಾರು ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ನೋಡಿ ಭಾಗ್ಯನ ನೋಡಿದ ತಕ್ಷಣ ಬಾಯ ಮೇಲೆ ಕಾ ಕೈ ಇಟ್ಕೊಂಡು ಶಾಕ್ ಆಗ್ತಾರೆ. ಏನಿದು ತಾಂಡವ್, ಇವಳು ಯಾಕೆ ಇಲ್ಲಿಗೆ ಬಂದು ಅಂದಾಗ, ಈ ಮೂತಿ ಬರೋ ಜಾಗನ ಇದು, ನಿನ್ನಿಂದಾನೇ ಎಲ್ಲ ಮೆಸ್ಸಪ್ ಆಗಿರೋದು, ನಾನು ಹೇಳ್ದೆ ಬೇಡ ಅಂತ, ಆ ಪೂಜಾ ಕಾಣ್ದಾಗ ಬರ್ತೀನಿ ಅಂದೆ, ಪೂಜಾ ಗೊತ್ತಿರೋದಕ್ಕೇನೆ ಅವಳೇ ವಿಷಯನ ಹೇಳಿರೋದು, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳ್ತಿದ್ದಾರೆ. ಏನು ಎಲ್ಲನೂ ಕೂಡ ನನಗೆ ಯಾಕೆ ಬೈತೀಯ ಅಂತ ಜೋರು ಜೋರು ಜಗಳ ಆಡ್ತಿದ್ರೆ ಅಷ್ಟರಲ್ಲಿ ಭಾಗ್ಯ ಹತ್ರ ಬರ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಅಲ್ಲಿಂದ ಕೂಡ ಶ್ರೇಷ್ಠನ ಹೇಳ್ಕೊಂಡು ಮತ್ತೊಂದು ಕಡೆ ಹೋಗ್ಕೋತಾರೆ. ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಿದ್ದಾಳೆ. ನಂತರ ಈ ಕಡೆ ಹಿತ ರೂಮ್ನ ಎಲ್ಲಿ ಅಂತ ಅಂದ್ಕೊಂಡು ಹುಡ್ಕೊಂಡು ಹೋಗ್ತಿದ್ರೆ ಇಲ್ಲಿ ಭಾಗ್ಯ ತಾಂಡ್ ತಾಂಡು ಮತ್ತು ಶ್ರೇಷ್ಠಗೆ ಅವಳು ನಮ್ಮನ್ನೇ ಹುಡ್ಕೊಂಡು ಬರ್ತಿದ್ದಾಳೆ, ಖಂಡಿತ ನಮ್ಮನ್ನೇ ಹುಡುಕ್ತಿರೋದು ಅವಳು ಅಂತ ಭಯ ಪಡ್ಕೋತಿದ್ದಾರೆ. ಅಷ್ಟರಲ್ಲಿ ಯಾರೋ ಮಾತಾಡ್ತಾರೆ, ಯಾಕೆ ರೀ ಇಲ್ಲಿ ನಿಂತಿದ್ದಾರ ಅಂತ. ಅಷ್ಟರಲ್ಲಿ ಭಾಗ್ಯ ತಿರುಗಿ ನೋಡಿದ್ರೆ ಈ ಕಡೆ ಮತ್ತೆ ತಾಂಡು ಮತ್ತು ಶ್ರೇಷ್ಠ ಹಿಂಬದಿಲೇ ಅವಸ್ಕೊಂಡ್ಬಿಡ್ತಾರೆ. ನಂತರ ಯಾರೋ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬರ್ತಿದ್ದಾರೆ. ಅಷ್ಟರಲ್ಲಿ ಹಿತ ಕಾಲ್ ಮಾಡ್ತಾರೆ, ಎಲ್ಲಿದ್ರಾ ಇಲ್ಲಿ ಬನ್ನಿ ಅಂತ. ತಕ್ಷಣ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ ಭಾಗ್ಯ ಹಿತ ಇರೋ ಕಡೆ ಹೋಗ್ತಿದ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ಬಿಗ್ ಶಾಕ್ ಆಗಿದ್ದಾರೆ, ನಮ್ಮನ್ನೇ ಹುಡ್ಕೊಂಡು ಹೋಗ್ತಿದ್ದಾರೆ ಅಂತ ಅನಿಸುತ್ತೆ ಅಂತ.
ನಂತರ ಹಿತ ಹತ್ರ ಹೋದಂಥ ಭಾಗ್ಯ, ನಾನು ನಿಮಗೆ thank you ಹೇಳಬೇಕು ಅಂತ ಕಾಯ್ತಾ ಇದ್ದೆ ಅಂದ್ರಾಗ, ಏನ್ರಿ ನೀವು ಎಂಥ ಕೆಲಸನ ಮಾಡೋದು, ನೋಡಿದ್ರೆ ತುಂಬ ಇನ್ನೋಸೆಂಟ್ ಅಂತ ಅಂದ್ಕೊಂಡಿದ್ದೆ, ಆದರೆ ಇಂಥ ಖತರ್ನಾಕ್ ಕೆಲಸ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ನೀವು ಭಗಾಯ ಅನ್ನೋರ ಹೆಸರಲ್ಲಿ ಭಾಗ್ಯ ಅಂತ ಸೇರ್ಕೊಂಡು ಕೆಲಸ ಮಾಡ್ತಿದ್ರ ನೋಡಿ. ನಿಮಗೆ ಹಿಂದಿ, ಅಸ್ಸಾಮಿ, ಇಂಗ್ಲೀಷ್ ಬಿಟ್ಟು ಕನ್ನಡ ಬರೋದೇ ಇಲ್ಲ, ಆದರೆ ನಿಮಗೆ ಕನ್ನಡ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಬರೋದೇ ಇಲ್ಲ. ಮತ್ತೊಬ್ಬರು ಹೊಟ್ಟೆಗೆ ಹೊಡೆದು ಈ ರೀತಿ ಸುಳ್ಳು ಹೇಳಿ ಕೆಲಸ ಕಿತ್ಕೊಂಡಿದ್ರಲ್ಲ, ಮತ್ತೊಬ್ಬರು ಪ್ರೊಫೈಲ್ನ ಯೂಸ್ ಮಾಡಿಕೊಂಡು ಮೋಸ ಮಾಡಿದ್ರಲ್ವ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಬೈತಿದ್ದಾರೆ ಈ ಕಡೆ ಹಿತ. ಭಾಗ್ಯ, ನೀವು ಏನು ಹೇಳ್ತಿದ್ರ ನಂಗೆ ಅರ್ಥ ಆಗ್ತಿಲ್ಲ ಅಂದರೆ ಅರ್ಥ ಆಗ್ತಿಲ್ಲ ಅಂತ ಯಾಕ್ರಿ ಡ್ರಾಮಾ ಮಾಡ್ತಿದ್ರ ನೀವು? ಭಾಗ್ಯ ಬಗಾಯ. ನಂತರ ಸಿಟ್ಟಿಗೆದ್ದ ಹಿತ, ನೀವಿರೋದು ಭಗಾಯ ಜಾಗದಲ್ಲಿ ಭಾಗ್ಯ ಅಂತ ಸುಳ್ಳು ಹೇಳಿ ಅವರ ಪ್ರೊಫೈಲ್ನ ಇಸ್ಕೊಂಡು ಮೋಸದಿಂದ ಕೆಲಸ ತಗೊಂಡು ಕೆಲಸ ಮಾಡ್ತಿದ್ರ ಇಲ್ಲಿ, ಅದಕ್ಕೆ ಎಲ್ಲರೂ ಕೂಡ ನಿಮ್ಮನ್ನು ಭಗ ಅಂತ ಕರೆಯೋದು ಅಂತ ಹೇಳ್ತಿದ್ದಾಗೆ ಭಾಗ್ಯಗೆ ಶಾಕ್ ಆಗ್ತದೆ. ನಂತರ ಕ್ಷಮಿಸ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಈ ರೀತಿ ನಾನು ಭಾಗ್ಯ ಅಂತ ಅಂದ್ಕೊಂಡಿದ್ದೆ, ಈ ರೀತಿ ಬಂದೆ ಅಂತ ಹೇಳಿ ಬ್ರೋಕರ್ ಕರೆದಿದ್ದು ಬಂದಿದ್ದು ಎಲ್ಲವನ್ನ ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಭಾಗ್ಯ. ಹಾಗಿದ್ರೆ ಇಲ್ಲಿ ಹಿತ ಭಾಗ್ಯಗೆ ಹೆಲ್ಪ್ ಮಾಡ್ತಾರೆ, ಏನಾಗುತ್ತೆ? ತಾಂಡವ್ ಶ್ರೇಷ್ಠ ಕತೆ ಏನು, ಅವ್ರಿಗೆ ಭಾಗ್ಯ ಇಲ್ಲಿರೋದು ವಿಶ್ವ ಗೊತ್ತಾಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.